ಶಿವಕುಮಾರ್ದು ಸಾವಿರಾರು ಎಕರೆ ಭೂಮಿ ಇದೆ. ಬೆಂಗಳೂರು ಸಿಟಿನಲ್ಲಿ ನೂರಾರು ಎಕರೆ ಜಾಗ ಇದೆ, ನೂರಾರು ಅಪಾರ್ಟ್ಮೆಂಟ್ಸ್ ಗಳಿದಾವೆ. ಅವ್ರು ಅವಕ ಅವಕ ಅದ್ರ ಕಡೆ ಕಣ್ಣೇ ಕಾಣಿಸೋದಿಲ್ಲ ಸರ್ಕಾರಕ್ಕೆ. ರಾಜಕಾರಣಿಗಳಿರ್ತವಲ್ಲ, ಆಮೇಲೆ ರಾಜಕಾಲುವೆಗಳಲ್ಲಿ, ಆ ಬೆಂಗಳೂರಿನ ರಾಜಕಾಲುವೆಗಳಲ್ಲಿ ಹಾಸ್ಪಿಟಲ್ಗಳು ಕಟ್ಟಿದ್ದಾರೆ ಶಾಮನೂರು ಶಿವಶಂಕರಪ್ಪ ಅವರು. ಆ ರಾಜಕಾಲುವೆಯಿಂದನೇ ಅರ್ಧ ಬೆಂಗಳೂರು ನೀರು ಹರಿದು ಹೋಗ್ತಾ ಇದೆ, ಅದನ್ನ ಹೊಡೆಯೋ ತಾಕತ್ತು ಕೂಡ ಇಲ್ಲ. ಈ ಡಿ ಕೆ ಶಿವಕುಮಾರ್ ಅವರು ಏನಂತಂದ್ರೆ ಅವ್ರ ಅಧಿಕಾರಕ್ಕೆ ಬಂದ ತಕ್ಷಣನೇ ರೈತರ ಭೂಮಿನೇ ಫಸ್ಟ್ ಕಾಣಿಸೋದು. ಗೋಮಾಳಗಳು ನುಂಗಾಯ್ತು, ಎಲ್ಲ ಗೋಮಾಳಗಳು ನುಂಗಾಗೋಯ್ತು. ನಮ್ಮ ಆರವಳ್ಳಿ ಮಲ್ವಾಡಿ ಭಾಗದಲ್ಲಿ ರಾಮನಗರದ ಕ್ಷೇತ್ರದ ಶಾಸಕರಾದಂತ ಇಕ್ಬಾಲ್ ಹುಸೇನ್ ರವರು ಬೆಳಗ್ಗೆ ಎದ್ದು ಸಂಜೆವರೆಗೂ ಕೂಡ ಬರೀ ಗೋಮಾಳಗಳು ನುಂಗುದೆ, ರೈತರ ಭೂಮಿಗಳು ನುಂಗುದೆ. ಒಂಗಾಣಿ ದೊಡ್ಡಲ್ಲಿ ಆ ರೈತರ ಭೂಮಿ ಎಲ್ಲ ನುಂಗಿ ನೀರು ಕುಡಿದು ಅಲ್ಲಿ ಮಲ್ರು ಆಗೋಯ್ತು. ಅವ್ರನ್ನೆಲ್ಲ ಜೈಲ್ಗಟ್ಬಿಟ್ಟು ಈಗ ಭೂಮಿಗೆಲ್ಲ ಫೆನ್ಸಿಂಗ್ ಆಗ್ತಾವ್ರೆ. ಅಲ್ಲಿ ಯಾವ ಪರಿಸ್ಥಿತಿಗೆ ಬಂದಿದ್ದೀವಿ. ಪೊಲೀಸ್ ವ್ಯವಸ್ಥೆನೂ ಕೂಡ, ರೆವಿನ್ಯೂ ವ್ಯವಸ್ಥೆನೂ ಕೂಡ ಅವ್ರಿಗೆ ಅನುಕೂಲ ಮಾಡ್ಕೊಂಡಿದೆ. ಇನ್ನೂ ಚಾರ್ಜ್ ಶೀಟ್ ಹಾಕಿಲ್ಲ ಸ್ನೇಹಿತರೆ. ರೈತರು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಮೂರ್ ತಿಂಗಳು ಆಯ್ತಾ ಬಂತು. ಆ ಪ್ರಕರಣದಲ್ಲಿ ನಮ್ಮ ರೈತ ಸಂಘದ ಹೋರಾಟ ಹೋರಾಟಕ್ಕೆ ಬರ್ತಿದ್ದಂತ ಆ ಗ್ರಾಮದಲ್ಲಿ ಮುಂಚೂಣಿಯಾಗಿ ನಿಂತಿದ್ದಂತ ನಮ್ಮ ಮುನಿರಾಜು ಮತ್ತೆ ನಾವು ಮುಂಚೂಣಿಯಾಗಿ ನಿಂತ್ಕೊಂಡು ಲೋಕಾಯುಕ್ತದಲ್ಲಿ ಕೇಸ್ ಇದೆ, ಗೇಣಿ ಅರ್ಜಿ ಬಾಕಿ ಇದೆ, ಲ್ಯಾಂಡ್ ಟ್ರಿಬ್ಯುನಲ್ ಅಲ್ಲಿ ಬಾಕಿ ಇದೆ, ಹೈಕೋರ್ಟ್ ಆರ್ಡರ್ ಇದೆ. ಇವೆಲ್ಲವನ್ನು ಮುಚ್ಚಿಕ್ಕಿ ಟ್ರಾನ್ಸಾಕ್ಷನ್ ಮಾಡಿ ರೈತರ ಭೂಮಿಯನ್ನ ಕಬಳಿಕೆ ಮಾಡಿಕೊಟ್ಟಿರ್ತಕ್ಕಂಥ ಉದಾಹರಣೆ ಕನಕಪುರ ತಾಲೂಕಲ್ಲಿದೆ. ಅದಕ್ಕೆ D C, A C, police ಇಲಾಖೆ ಎಲ್ಲರೂ ಕೂಡ, ತಹಸೀಲ್ದಾರರು ಎಲ್ಲರೂ ಕೂಡ ಸಹಕಾರವನ್ನ ಮಾಡಿಕೊಟ್ಟಿದ್ದಾರೆ. ಇನ್ನೂ ಮೂರ್ ತಿಂಗಳಾದ್ರೂ ಕೂಡ ಚಾರ್ಜ್ ಶೀಟ್ ಹಾಕಿಲ್ಲ. ಮತ್ತೆ ಒಬ್ಬ ಆ ಎ ಒನ್ ಏನಿದ್ದ, ಕೊಲೆ ಮಾಡಿದಂತ ಎ ಒನ್ ಏನಿದ್ದ ಅಪರಾಧಿಗೆ ಗುಂಡೊಡೆದಿದ್ದಾರೆ. ಅವ್ನ್ ಚೆನ್ನಾಗಿದ್ರು ಕೂಡ ಇನ್ನೂ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ಕೊಂಡು ಯಾರು ಸೋಸ್ತೆ ಅವನ ಹೇಳಿಕೆಯನ್ನು ತಗೊಳ್ಳದೆ ನಮ್ಮ ರೈತರ ಮೇಲೆ ಇಷ್ಟೊಂದು ಘೋರವಾದಂತ ಶಿಕ್ಷೆಯನ್ನ ಕೊಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ದೇವ್ರು ನಿಮ್ಗೆ ಒಳ್ಳೇದ್ ಮಾಡಲ್ಲ. ಈ ಡಿ ಕೆ ಶಿವಕುಮಾರ್ ಅಧಿಕಾರ ಐದು ವರ್ಷ ಇರ್ತದೆ. ಈ ರಾಜಕಾರಣಿಗಳ ಐದು ಐದು ವರ್ಷ ರಾಜಕಾರಣದಲ್ಲಿ ನೀವೆಲ್ಲ ಅಧಿಕಾರ.